ಕುಶಾಲನಗರದ ಜೀವನಾಡಿಯಾಗಬೇಕಿದ್ದ ಐತಿಹಾಸಿಕ ತಾವರೆಕೆರೆ ಮುಂದೊಂದು ದಿನ ಭೂ ಮಾಫಿಯಾದ ಕದಂಬ ಬಾಹುಗಳಲ್ಲಿ ಸಿಲುಕಿ ನಾಮಾವಶೇಷವಾಗಲಿದೆಯೇ? ಪ್ರಸ್ತುತ ಪರಿಸ್ಥಿತಿಗಳು ಮತ್ತು ಅಧಿಕಾರಿಗಳ ಅಸಡ್ಡೆ ಗಮನಿಸಿದರೆ ಇದು ಸತ್ಯ ಎನಿಸುತ್ತಿದೆ. ಊರಿನ ತಾವರೆಕೆರೆ ಹಿಂದಿನಿಂದಲೂ ಅತಿಕ್ರಮಣವಾಗುತ್ತಲೇ ಇದೆ. ಕೆರೆಯನ್ನು ಅಭಿವೃದ್ಧಿಪಡಿಸಬೇಕಿದ್ದ ಪುರಸಭೆ ಅಥವಾ ಇಲಾಖೆಗಳು ಏನೂ ಮಾಡದೆ ಕೊನೆಗೆ ನೀರಿನಲ್ಲಿ ತೇಲುವ ಕಳೆಗಿಡಗಳನ್ನೇ ಪ್ರವಾಸಿಗರಿಗೆ ತೋರಿಸುತ್ತಾ ಕುಳಿತಿವೆ. ರಾಷ್ಟ್ರೀಯ ಹೆದ್ದಾರಿ ಒತ್ತಿನಲ್ಲೇ ಇರುವ ತಾವರೆಕೆರೆ ಹೆಸರಿಗೆ ತಕ್ಕಂತೆ ತಾವರೆಗಳಿಂದ ಶೋಭಾಯಮಾನವಾಗಿತ್ತು. ಕೇಳುವವರೇ ಇಲ್ಲದ ಕೆರೆ ಈಗ ಕಳೆ ಹೂಗಳಿಂದ ಭರ್ತಿಯಾಗಿದೆ. ನೀರು ಅಸಹನೀಯ ದುರ್ವಾಸನೆ ಬೀರುತ್ತಿದೆ. ಜಲಚರಗಳಿರಲಿ, ಯಾವುದೇ ಜೀವಜಂತು ಬದುಕದಷ್ಟು ಕಲುಷಿತವಾಗಿದೆ. ಮುಖ್ಯವಾಗಿ ಕೆರೆಯ ಜಾಗ ಇಂಚಿಂಚೆ ಗುಳುಂ ಆಗುತ್ತಿದೆ. ಅಭಿವೃದ್ಧಿ ಕಾಣದೆ ಜಡ್ಡುಗಟ್ಟಿರುವ ಇದೇ ಕೆರೆ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಕೂಡಲೇ ಅಧಿಕಾರಿಗಳು ಮತ್ತು ಪುರಸಭೆ ಎಚ್ಚೆತ್ತುಕೊಂಡು ಐತಿಹಾಸಿಕ ಕೆರೆ ಜಾಗ ಒತ್ತುವರಿ ತೆರವುಗೊಳಿಸಿ ಅಭಿವೃದ್ಧಿಪಡಿಸಬೇಕೆಂದು ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಒತ್ತಾಯಿಸಿದ್ದಾರೆ. ಆ ಮೂಲಕ ಸುಂದರ ವಿಹಾರಧಾಮವಾಗಿ ಮಾಡಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ತಾವರೆಕೆರೆಗೆ ಅದಕ್ಕೊಂದು ಐತಿಹಾಸಿಕ ಹಿನ್ನೆಲೆ ಇದೆ. ನಮ್ಮ ಕೊಡಗು ಗೆಜೆಟಲ್ಲಿ ಕೂಡ ತಾವರೆಕೆರೆ ಸಂಬಂಧವಾಗಿ ಮತ್ತು ಕೆಲವೊಂದು ಯುದ್ಧಗಳು ಅಲ್ಲಿ ಆ ಸಮೀಪ ನಡೆದಿದೆ ಅನ್ನೋದು ಹಿನ್ನೆಲೆಯಲ್ಲಿ ಸೊ ಭಾಳಷ್ಟು ಶತಶತಮಾನಗಳಿಂದ ಅದು ಅಸ್ತಿತ್ವದಲ್ಲಿರೋದು ಖಾತ್ರಿ ಆಗ್ತದೆ. ಅದು ಬಹಳ ಮುಖ್ಯವಾಗಿ ಅದಕ್ಕೊಂದು ಹಿನ್ನೆಲೆ ಮ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಚಿಕ್ಲಿಹೊಳೆಯ ಕಾಲುವೆಯಲ್ಲಿ ಬರುವ ನೀರು ಅದು ಗೊಂದಿಬಸವನಹಳ್ಳಿಯ ಗೊಂದಿಬಸವನಹಳ್ಳಿ ಕೆರೆಗೆ, ಅದನ್ನೇನು ರೊಂಡೆಕೆರೆ ಅಂತೇಳಿ ಪ್ರಚಲಿತವಾಗಿದೆ, ರೊಂಡೆಕೆರೆಗೆ ಬಂದು ರೊಂಡೆಕೆರೆಯಿಂದ ಕೋಡಿ ಬಿದ್ದ ನೀರು ನಮಗೆ ತಾವರೆಕೆರೆಗೆ ಬರ್ತಿತ್ತು. ತಾವರೆಕೆರೆಯಿಂದ ಕೋಡಿ ಬಿದ್ದು ಕಾವೇರಿ ನದಿಯನ್ನು ಸೇರ್ಪಡೆ ಆಗ್ತಿತ್ತು. ಅಂದರೆ ನಿತ್ಯ ಅಲ್ಲಿಗೆ ನೀರು ಸೇರ್ಪಡೆ ಆಗಬೇಕಾಗಿತ್ತು. ಸೊ ಬಹುಶಃ ಮುನ್ನೂರ ಅರವತ್ತೈದು ದಿವಸ ಕೂಡ ರೊಂಡೆಕೆರೆಯಲ್ಲಿ ಕೋಡಿ ಬಿದ್ದ ನೀರು ತಾವರೆಕೆರೆ ಸೇರ್ತಿದ್ದಾಗಿ ಅದು ಪರಿಶುದ್ಧವಾಗಿತ್ತು, ಅದು ಯಾವುದೇ ಕಲ್ಮಶಗಳಿಂದ ಕೂಡಿರಲಿಲ್ಲ. ಹಾಗಾಗಿ ತಾವರೆ ಬೆಳೆಯೋದು ಪರಿಶುದ್ಧ ನೀರಿನಲ್ಲಿ ಮಾತ್ರ ತಾವರೆ ಬೆಳೀಲಿಕ್ಕೆ ಸಾಧ್ಯ, ತಾವರೆ ಬೆಳೀತದೆ. ಸೊ ಈ ನೆಲೆಯಲ್ಲಿ ಅದು ತಾವರೆ ಬೆಳೀತಿದ್ದ ಕಾರಣಕ್ಕಾಗಿ ಅದನ್ನು ತಾವರೆಕೆರೆ ಅಂತೇಳಿ ಕರೆಯುವಂಥ ಪ್ರತೀತಿ ಕೂಡ ನಮ್ಮ ನಡುವೆ ಇದೆ. ಅದು ಊರಿನ ಹೃದಯ ಭಾಗದಲ್ಲಿದೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿದೆ ಮತ್ತು ಒಂದು ಗುಂಡ್ರಾವ್ ಬಡಾವಣೆ ಒತ್ತಿನಲ್ಲಿದೆ. ಗುಂಡ್ರಾವ್ ಬಡಾವಣೆ ಒತ್ತಿನಲ್ಲಿ ಏನಿದೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಉದ್ಯಾನವನಕ್ಕೆ ನಿರ್ಮಾಣಕ್ಕೆ ಜಾಗವನ್ನು ಕೂಡ ಬಿಟ್ಟಿದ್ದಾರೆ. ಸೊ ಆ ಜಾಗವನ್ನು ಕೂಡ ಬಳಕೆ ಮಾಡಿಕೊಂಡು ಅದೇನು ಒತ್ತುವರಿಯಾಗಿದೆ, ಅಕ್ಕಪಕ್ಕದವರಿಂದ ಒತ್ತುವರಿಯಾಗಿದೆ, ಬಫರ್ ಝೋನ್ಗೆ ಬಿಡಬೇಕಾಗಿದೆ, ಆ ಜಾಗವನ್ನು ಕೂಡ ಬಿಟ್ಟಿಲ್ಲ. ನಿಧಾನವಾಗಿ ಆ ಒತ್ತುವರಿದಾರರು ತಮ್ಮ ಬೇಲಿಯನ್ನು ವಿಸ್ತರಣೆ ಮಾಡಿಕೊಂಡೇ ಬರ್ತಿದ್ದಾರೆ. ಸೊ ಅಕ್ಕಪಕ್ಕದ ಜಮೀನುದಾರರಿಗೆ ಅವರ ಹಿಡುವಳಿಯಲ್ಲಿ ಎಷ್ಟು ಜಮೀನಿದೆಯೋ ಅಷ್ಟು ಜಮೀನಿಗೆ ಸೀಮಿತಗೊಳಿಸ್ಕೊಂಡು ಉಳಿದ ಜಾಗವನ್ನು ನಮ್ಮ ಪಂಚಾಯಿತಿಯವರು ಜವಾಬ್ದಾರಿ ತೆಗೆದುಕೊಳ್ಬೇಕು. ಅನೇಕ ದಶಕಗಳಿಂದ ಈ ಕೂಗಿದೆ. ನಮ್ಮ ನಾಳ್ತಿರೋ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಹೊಣೆಗೇಡಿತನದಿಂದ ವರ್ತಿಸ್ತಾ ಇದ್ದಾರೆ. ಮೊದಲು ಅದರ ಅತಿಕ್ರಮಣವನ್ನು ತಡೆಯುವ ನಿಟ್ಟಿನಲ್ಲಿ ಪಕ್ಕದಲ್ಲಿರುವಂಥ ಹಿಡುವಳಿದಾರರಿಗೆ ಎಷ್ಟು ವಿಸ್ತೀರ್ಣದ ಜಾಗ ಇದೆಯೋ ಅಷ್ಟು ಜಾಗವನ್ನು ಮಾತ್ರ ನಾವಲ್ಲಿ ಅವರಿಗೆ ಬಿಟ್ಟುಕೊಟ್ಟು ಉಳಿದ ಜಾಗವನ್ನು ಕೆರೆಗೆ ನಾವು ಸೇರಿಸಿಕೊಂಡು ಅದನ್ನು ಅಭಿವೃದ್ಧಿ ಮಾಡಬೇಕಿತ್ತು, ವಿಸ್ತರಿಸಬೇಕಾಗಿತ್ತು. ಇದರ ನಡುವೆ ಪಕ್ಕದ ಬಡಾವಣೆಗಳಿಗೆ ಅಲ್ಲಿಂದ ಸಂಪರ್ಕ ಕಲ್ಪಿಸುವ, ಕೋಡಿ ಬಿದ್ದ ನೀರನ್ನು ನೀರು ಅಲ್ಲಿ ತಾವರೆಕೆರೆ ಸೇರದಿದ್ದಾಗೆ ಸ್ಥಗಿತಗೊಳಿಸುವ ಈ ಪ್ರಕ್ರಿಯೆಗಳು ಕೂಡ ಅತಿಕ್ರಮಣಕೋರರಿಂದ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಬಫರ್ ಝೋನನ್ನು ಬಿಡಿಸಿಕೊಂಡು ಆಗಾಗ್ಗೆ ನ್ಯಾಯಾಲಯ ವ್ಯಾಜ್ಯಕ್ಕೆ ಕೆಲವರು ಹೋಗ್ತಾರೆ, ಅದು ಮತ್ತೆ ಸ್ಥಗಿತ ಆಗ್ತದೆ, ಇದೆಲ್ಲವೂ ಕೂಡ ಗೋಜಲುಗಳು ನಡೀತಾ ಇದೆ. ಸೊ ಆ ಜಾಗವನ್ನು ಸುತ್ತಲೂ ಒಂದು ವಾಕಿಂಗ್ ಪಾತ್ ಮಾಡಿ ಮಧ್ಯದಲ್ಲಿ ಒಂದು ನಡುಗಡ್ಡೆ, ಒಂದು ದ್ವೀಪವನ್ನಾಗಿ ಪರಿವರ್ತಿಸಿ ಒಂದು ಬೋಟಿಂಗ್ ವ್ಯವಸ್ಥೆಯನ್ನು ಮಾಡಿ, ಆ ನಡುಗಡ್ಡೆಯಲ್ಲಿ ಒಂದು ಸಣ್ಣ ಕಾಫಿ ಕೆಫೆಯನ್ನು ಮಾಡಿ ಸಂಜೆ ವಿಹಾರಕ್ಕೆ ಅದೊಂದು ವಿಹಾರ ತಾಣವನ್ನಾಗಿ ಮಾಡುವ, ವಿಹಾರ ಧಾಮವನ್ನಾಗಿ ಮಾಡುವ. ಪಕ್ಕದ ಗುಂಡೂರಾವ್ ಬಡಾವಣೆಯಲ್ಲಿ ಪಾರ್ಕಿಂಗ್ ಪಾರ್ಕ್ ಜಾಗಕ್ಕೆ ಏನು ಬಿಟ್ಟಿದ್ದಾರೆ, ಆ ಜ ಪಾರ್ಕ್ ಜಾಗದಲ್ಲಿ ಒಂದು ಸಣ್ಣ ಮಕ್ಕಳಿಗೆ ಇರುವಂಥ ಆಟಿಕೆಗಳನ್ನು ಅಳವಡಿಸಿದ್ರೆ ಅದೊಂದು ಸುಂದರವಾದ ವಿಹಂಗಮವಾದ ವಿಹಾರಧಾಮವಾಗಿ ಪರಿವರ್ತಿಸಲಿಕ್ಕೆ ಸಾಧ್ಯ.
ಇದೇ ಅಭಿಪ್ರಾಯ ವ್ಯಕ್ತಪಡಿಸಿರುವ ಅಂಬೇಡ್ಕರ್ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ಆದಂ, ಭೂ ಮಾಫಿಯಾದಿಂದ ಕೆರೆಯನ್ನು ರಕ್ಷಿಸಿ ಪ್ರವಾಸಿ ತಾಣವಾಗಿ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ತಪ್ಪಿದರೆ ಜನರನ್ನು ಒಗ್ಗೂಡಿಸಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಕುಶಾಲನಗರ ಬಹಳ ವೇಗವಾಗಿ ಬೆಳೆಯುವಂಥ ಒಂದು ನಗರವಾಗಿದೆ. ಅದೇ ರೀತಿ ಕುಶಾಲನಗರದಲ್ಲಿ ಕೂಡ ಬೆಳೀತಿರೋ ನಗರದಲ್ಲಿ ಬಹಳಷ್ಟು ಬಡಾವಣೆಗಳು ತಲೆ ಎತ್ತಾ ಇದ್ದಾವೆ. ಆ ತಲೆ ಎತ್ತುವ ನಿಟ್ಟಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕುಶಾಲನಗರ ಬಹಳಷ್ಟು ಕೆರೆಗಳು ಇಲ್ಲಿ ಇತ್ತು. ಆ ಕೆರೆಗಳು ಎಲ್ಲೋ ಒಂಥರ ಮಾಯ ಆಗ್ತಾ ಇದೆ, ಕೆರೆಗಳು ಕಮ್ಮಿ ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ಈ ಭೂಮಾಫಿಯಾದವರು ಅದನ್ನ ಒತ್ತುವರಿ ಮಾಡುವಂತ ಎಲ್ಲ ಲಕ್ಷಣಗಳು ನಮಗೆ ಕಾಣ್ತಾ ಇದ್ದೀವಿ. ಈಗೇನು ಕುಶಾಲನಗರದ ಮುಖ್ಯ ರಸ್ತೆಯಲ್ಲಿ ಏನು ಮೈಸೂರು ಹಾಗೂ ಮಡಿಕೇರಿ ಆ ಹೆದ್ದಾರಿಯಲ್ಲಿ ಕೂಡ ಏನು ಬಹಳ ಪುರಾತನ ಕಾಲದ ಒಂದು ತಾವರೆ ಕೆರೆ ಇತ್ತು. ನಾವೆಲ್ಲ ಸಣ್ಣ ಮಕ್ಕಳಿಂದ ನೋಡ್ತಾ ಇದ್ವಿ. ಆ ಕೆರೆ ಒಂದು ಕೂಡ ಹೌದು. ಅದು ಹೈವೇ ಏನು N H two seventy five ಏನು ರಾಜ್ಯ ಹೆದ್ದಾರಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅದು ಪ್ರವಾಸಿ ತಾಣ ಆಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಇಂಥ ಕೆರೆಯನ್ನು ಏನು ಸಂಬಂಧಪಟ್ಟ ಇಲಾಖೆಯ ಪುರಸಭೆಯವರು ಅದನ್ನು ಅಭಿವೃದ್ಧಿನ ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಇರ್ತಾ ಇದ್ದಾರೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇಂಥ ಕೆರೆಗಳನ್ನ ಉಳಿಸ್ಕೊಂಡು ಅದೊಂದು ಪ್ರವಾಸಿ ತಾಣ ಮಾಡಿದ್ರೆ ಬಹುಶಃ ಮುಂದಿನ ನಮ್ಮ ಪೀಳಿಗೆಗಳಿಗೆ ಏನು ಮುಂದಿನ ನಮ್ಮ ಮಕ್ಕಳು ಅಥವಾ ಯಾರು ಬರ್ತಾರೆ ಅಂಥವ್ರಿಗೆ ಅದನ್ನು ಶಾಶ್ವತ ಉಳಿಸ್ಕೊಳ್ಳುವಂಥ ಕೆಲಸ ಕೂಡ ಆಗಬೇಕು. ಅದು ಆಗ್ತಾ ಇಲ್ಲ. ಸೊ ಇಂಥ ಎಲ್ಲಿ ಎಷ್ಟು ಒತ್ತುವರಿ ಆಗಿದೆ ಕೆರೆ ಅಂತ ಗೊತ್ತಿಲ್ಲ. ಅಂಥ ಒತ್ತುವರಿ ಆದ ಜಾಗವನ್ನು ಸಂಬಂಧಪಟ್ಟ ಇಲಾಖೆಗಳು ಆದಷ್ಟು ಬೇಗ ಅದರ ಒತ್ತುವರಿನ ಬಿಡಿಸಿ ಆ ಜಾಗವನ್ನು ಕೆರೆಯನ್ನು ಉಳಿಸ್ಕೊಳ್ಬೇಕು. ಮತ್ತು ಅಭಿವೃದ್ಧಿನ ಮಾಡ್ತಾ ಅದೊಂದು ಪ್ರವಾಸಿ ತಾಣ ಮಾಡಲಿಕ್ಕೆ ಎಲ್ಲ ಇಲಾಖೆ ಸಂಬಂಧಪಟ್ಟವರು ಇದಕ್ಕೆ ಶೀಘ್ರಗತಿಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಬಹುಶಃ ಇದೇನಾದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಈ ಒಂದು ಕೆರೆಯ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಒಂದು ಮುತುವರ್ಜಿ ವಹಿಸಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕುಶಾಲನಗರ ಸಾರ್ವಜನಿಕರ ಎಲ್ಲರ ಸಂಪೂರ್ಣ ಸಂಪೂರ್ಣ ಬೆಂಬಲವನ್ನು ಪಡ್ಕೊಂಡು ಅಂಬೇಡ್ಕರ್ ಜನಪರ ತಾಲೂಕು ವತಿಯಿಂದ ಆ ಉಗ್ರವಾದ ಪ್ರತಿಭಟನೆ ಕೂಡ ನಾವು ಹಮ್ಮಿಕೊಳ್ಳಿಕ್ಕೆ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ಆಗ್ರಹಿಸ್ತೇವೆ.
ಆದರೆ ಇತ್ತ ಪಟ್ಟಣ ಪಂಚಾಯಿತಿ ಮತ್ತು ಕೂಡ ದಶಕದಿಂದಲೂ ತಾವರೆಕೆರೆಯ ಅಭಿವೃದ್ಧಿಯ ಮಂತ್ರ ಜಪಿಸುತ್ತಲೇ ಇವೆ. ಕಣ್ಣ ಮುಂದೆಯೇ ಒತ್ತುವರಿ ಕಾಣುತ್ತಿದ್ದರೂ ತೆರವು ಮಾಡುತ್ತೇವೆ ಎನ್ನುತ್ತಿದ್ದಾರೆ ಅಧಿಕಾರಿಗಳು. ಈಗಿನ ಮುಖ್ಯಾಧಿಕಾರಿ ಗಿರೀಶ್ ಅವರು ಕೂಡ ಇದನ್ನೇ ಹೇಳುತ್ತಿದ್ದಾರೆ. ಕೆರೆ ಅಭಿವೃದ್ಧಿಗೆ ತೋಟಗಾರಿಕಾ ಇಲಾಖೆಗೆ ಪತ್ರ ಬರೆಯಲಾಗಿದ್ದು, ಅಲ್ಲಿಂದ ಅನುಮೋದನೆ ಸಿಕ್ಕ ತಕ್ಷಣ ಅಭಿವೃದ್ಧಿ ಮಾಡುವುದಾಗಿ ಗಿರೀಶ್ ಹೇಳುತ್ತಾರೆ. ಕೂಡ ಸಹ ಎರಡು ಪಾಯಿಂಟ್ ಎಂಟು ಆರು ಕೋಟಿ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳುಹಿಸಿದೆ.
ಇನ್ನೊಮ್ಮೆ ಸರ್ವೆ ಮಾಡಿ ಒತ್ತುವರಿ ಪತ್ತೆ ಹಚ್ಚುತ್ತೇವೆ ಎನ್ನುತ್ತಾರೆ ಗಿರೀಶ್.
ತಾವರೆಕೆರೆಯಲ್ಲಿ ಹೂ ಬಿಟ್ಟಿರೋದ್ರ ಬಗ್ಗೆ ತಾವು ಕೇಳಿದ್ದೀರಾ. ಇದ್ರ ಬಗ್ಗೆ ನಾವು ತೋಟಗಾರಿಕೆ ಇಲಾಖೆಗೆ ಪತ್ರ ಬರೆದಿದ್ದೀವಿ. ಅಲ್ಲಿಂದ ವರದಿ ಬಂದಿದ ತಕ್ಷಣವೇ ನಾವೇನಿದೆ ಅದು ಕ್ರಮ ವಹಿಸ್ತೇವೆ. ಮತ್ತು ತಾವರೆಕೆರೆ ಅಭಿವೃದ್ಧಿಗೆ ಈಗಾಗಲೇ ಕುಶಾಲನಗರ ಯೋಜನಾ ಪ್ರಾಧಿಕಾರದಿಂದ ಎರಡು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರವಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡಾದವರೇ ಕಳಿಸಿದ್ದಾರೆ. ಕೆರೆ ಅಭಿವೃದ್ಧಿ ಶುಲ್ಕ ಏನು ವಸೂಲಾತಿ ಮಾಡಿದ್ದೀವಲ್ಲ, ಆ ಶುಲ್ಕದಲ್ಲೇ ಕಳಿಸಿದ್ದಾರೆ. ಆ ಒಂದು ಎರಡು ಕೋಟಿ ಸರ್ಕಾರದಿಂದ ಅನುಮೋದನೆ ಆಗಿ ಬಂದಮೇಲೆ ಎರಡು ಕೋಟಿ ಎಂಬತ್ತಾರು ಲಕ್ಷದಲ್ಲಿ ಕೂಡಾದಿಂದಲೇ ಆ ಒಂದು ಕೆರೆಯನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸನ ಮಾಡ್ತಿದ್ದೇವೆ. ಕೆರೆ ಒತ್ತುವರಿ ಈಗಾಗಲೇ ಕೆರೆ ಒತ್ತುವರಿಯನ್ನು ತೆರವು ಮಾಡಿದ್ದೀವಿ. ಮತ್ತೊಮ್ಮೆ ಈಗ ಎರಡು ಪಾಯಿಂಟ್ ಎಂಟು ಆರು ಕೋಟಿನಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಕೆರೆಯನ್ನು ಮತ್ತೊಮ್ಮೆ ಸರ್ವೆ ಮಾಡಿ ಇನ್ನೂ ಏನಾದ್ರು ಒತ್ತುವರಿಗಳಿದ್ದರೆ ತೆರವುಗೊಳಿಸಿ ಅಭಿವೃದ್ಧಿಯನ್ನು ಮಾಡ್ತೇವೆ.
ಅಧಿಕಾರಿಗಳ ಯಾವುದೇ ಶ್ರಮವಿಲ್ಲದೆ ತಾವರೆಕೆರೆ ಕಳೆದ ಕೆಲವು ತಿಂಗಳಿಂದ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿದೆ. ಇದಕ್ಕೆ ಕಾರಣ ಕೆರೆಯಲ್ಲಿ ದಟ್ಟವಾಗಿ ಬೆಳೆದಿರುವ ವಾಟರ್ ಹಯಸಿಂತ್ ಎಂಬ ವಿದೇಶಿ ಕಳೆಗಿಡದ ಹೂಗಳು. ಈ ಹೂವಿನ ಸೀಸನ್ ಮುಗಿಯುತ್ತಲೇ ಮತ್ತೆ ತಾವರೆಕೆರೆ ಭೂ ಮಾಫಿಯಾ ಕೈ ಸೇರದಿರಲಿ, ಜೊತೆಗೆ ಕೆರೆಯಲ್ಲಿ ಅಸಡ್ಡೆಯ ಕಳೆ ಚಿಗುರದಿರಲಿ ಎಂಬುದೇ ಜನರ ಆಶಯ. Special report Shivaraj K J, Chittara news, Kushalnagar.